ಬಡ ಬಡ ಬರ್ರಿ, ನೀರಿಗೆ ಹೋಗೋಣ ಬರ್ರಿ. ಹೌದಾ ಟ್ಯಾಂಕಿಗೆ ಕರೆಂಟ್ ಫುಲ್ ಯಾವಾಗ ಬರ್ತೈತೆ ಏನು ಗೊತ್ತಲ್ಲ, ಪಾಳೆ ಹಚ್ಚಿ ಕಾಯೋದಾತಲ್ಲ ಯವ್ವ ಇದು. ಏನು ಬಿಡಬೇ, ಒಂದು ಕಡ್ಪಾನ್ ಬೇಕಾ ಯವ್ವ, ನೀ ಯಾಕಷ್ಟು ಪರದಾಡ್ತಿ? ಅಯ್ಯಪ್ಪ, ಇದು ಯಾರದೇ ಒಟಾಗರು ಓಡಾಡ್ ಬರಾಕತ್ತೈತಲ್ಲ. ಏ ಹೌದಲ್ಲ ಯಾಕ? ಅಯ್ಯಪ್ಪ, ಇದು ಏನ ಯವ್ವ ಹಂಗೆ ನೋಡ್ತೈತಿ ಯಪ್ಪರಿಗೆ. ಯವ್ವ, ನನ್ನ ಸೊಂಟ ಹೋತಲೇ ಸವಿ ಸುಮ್ಮ, ಇದು ಯಾವೇಕಿದಲ್ಲ ಇದು ಹಾಳು ಟಗರು. ಅಯ್ಯಯ್ಯವ್ವ, ಅಯ್ಯಯ್ಯ, ಹೇಳ ಯವ್ವ ಭಾಗ್ಯಕ್ಕ, ಹೋಗಿ ಹೋಗಿ ನಿನಗೆ ಉದ್ ಬಿಡ್ತಲ್ಲ ಇದು. ಅಯ್ಯೋ ಅಯ್ಯೋ ಅಯ್ಯೋ, ಇಕ್ಕಿ ನೋಡು, ಅಯ್ಯಯ್ಯ ಅಂತಾಳೆ. ಅದ ಅಂತಾನೆ ನಾನು ಗುದ್ದ ಬದ್ಲಿ ನಿನ್ನರ ಗುದ್ದುತ್ತಾ ಇದೆ. ಅಯ್ಯಯ್ಯವ್ವ, ಯಾವಾಕಿದ ಇದು? ಆ ಹಾಳು ಮುದುಕಿ ಅಂಕಿದಾರ ಬೇಕಿದೆ ಟಗರು. ಏ ಈ ಟಗರು ಅಂತ ಇದು ಯಾವ್ದು ಕೊಡ್ತತೆ ಏನ? ಜಾತ್ರೆ ಬಂತು ಮಾರಾಕ್ ಬಿಟ್ರಕತಿ ಅಂತ ಸಾಕಿದ್ರ ಹಿಂಗೆ ಹೋಗೇ ಹೋಕತಿ, ಸಿಗವಲ್ತ ಯವ್ವ. ಎತ್ತಾಗ ಹೋತ ಏನ ಭಾಗ್ಯಕ್ಕೆ ಏನಾತ ಯವ್ವ? ಅಯ್ಯಪ್ಪ ಸಹಿತ ಹೋತವ ನಂದು ಹಿಂದೆ ಸೊಂಟ ಹೋತೆ. ಅಯ್ಯಪ್ಪ, ಮೊಣಕಾಲು ಹೇಳಕ ಬರುವಲ್ತ ಯವ್ವ, ಟಗರು ಕೋಡೆಲ್ ಗುದ್ದೈತೆ. ಅಯ್ಯೋ, ಈ ಹಾಳು ಮುದುಕಿ ಸಟಿಲಿ ಇದ್ರದಕ್ಕೆ ಮಣ್ಣು ಹಾಕ್ಲಿ, ಇದಕ್ಕೆ ಸುಡುಗಾಡಕ್ಕೆ ಒಯ್ದು ಸೊಂಟಿ ಕೊಂಬ ಹಾಕ್ಲಿ. ಹೋಲ್ ಬಿಡಾಕತ್ತ, ಬೈಬೇಡ. ಏನು ಬೈಬಾರ್ದೆ ಯವ್ವ, ನಾನು ನನ್ನ ಗಂಡ ಒಬ್ಬಾಕೆ ಹೆಂಡತಿ ಅದನ್ನೇ ನಡು ಮಧ್ಯಾಹ್ನದಾಗ ಒಯ್ದಿಟ್ಟು ಬರಲಿ. ಇದಕ್ಕೆ ಮೈ ಜೋಳ ಬಂದು ಜೋಳ ಹಾಕ್ಲಿ, ಜಡ ಬಂದು ಯಾವ್ಯಾಕ್ಲಿ ಹಾಕಿ ನನಗೆ ಬೈಯಕಿ ಅದ್ಯಾಗ ನೋಡ್ಕೊಂಡು ಹೋಗ್ಬೇಕು. ಕೊಡಪಾನ ಹಿಡ್ಕೊಂಡು ಬಡ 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 ಹೋಗ್ದಂಗೆ ಹಲ್ಲು ಕಿಸ್ಕೊಂಡು ಪಸ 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 ಮಾಡ್ಕ್ಯಂತ ನಿಂತ್ಕೊಂಡಿರಿ. ಟಗರು ಬಂದು ಓಡ್ ಬಂದತ್ತ ತಪ್ಪಿಸ್ಕೊಂಡ್ ಗುದ್ದು ಹೋಗೈತಿ, ನಾನೇ ಮಾಡ್ಬೇಕು. ಏ ಬಾರ ಮುದುಕಿ, ಇಲ್ಲಿ ತಗಂತಾನ ಬಾ. ನೀನು ಇಷ್ಟು ದಿನ ಪಾಪ ಪಾಪ ಅಂತಿದ್ದೆ, ನಾನೇನು ಮಾಡ್ಬೇಕಂತೀಯೇ? ಬಾ ಇಲ್ಲಿ ಮುಂದಕ್ಕೆ ಬಾ, ಬರ್ತಾ ನೋಡಿ ಏನು ಮಾಡ್ತಿ. ಸುಮ್ಮನೆ ಸುಮ್ಮಿರವ, ಮಾಡು ಮಾಡಿ, ಏನು ಮಾಡ್ತಿ ಮಾಡೀಗ. ಅಯ್ಯಯ್ಯ, ಸುಮ್ಮ ಸಹಿತ ಎಬ್ಬಸ್ ಬರಲಿ ಮ್ಯಾಲಿಲ್ಲಿ ಒಮ್ಮೆ ಚಾರ್ಜ್ ಹೋದೇನ ಹೋದ್ರ ಸೀದಾ ಮನೆಗೆ ಹೋಗಿ ಬರ್ತಾಳಕಿ ನೋಡು. ಬಿಟ್ಟದ್ದಲ್ದ ಗುದ್ದಿ ಹೋಗೈತಿ ಕೆಡವಿ, ಏನಾಗೈತೆ ಅಂತ ನೋಡಾಬಿಟ್ಟು ಹೆಂಗೆ ಮಾತಾಡ್ತೈತಿ. ಅದೇ ಕಟ್ಟ ಮಾತಾಡ್ಬೇಕು. ಆಕಿನ ಬಿಟ್ಟು ಯಾವ ಯಾಕಾರ ನಾನು ಸುದ್ದಿಗೆ ಬಂದ್ರೆ ಈಗ ಇವತ್ತು ಸುಮ್ಮನೆ ಇರಲ್ಲ ನಾನು. ಇಷ್ಟು ದಿನ ಸುಮ್ಮನೆ ಇದ್ದೆ. ಹಾಂ, ಈಗ ಆಗ ಮನೆಗೆ ಹೋಗಂಗದಾಳ, ಏನು ಮಾಡ್ತಾಳ ಏನು ಮಾಡ್ತಾಳ ಅಲ್ಲ. ಬರ್ರಿ, ಇವತ್ತು ನಾನು ಕಸರತ್ತು ತೋರಿಸೇ ಬಿಡ್ತೇನೆ ನಿಮಗೆ. ಅಲ್ಲ, ನಿನ್ನ ಮಾರಿಗೆ ಮಣ್ಣು ಹಾಕ ಏನಾಗೈತಿ ಏನು ಹೆಂಗ ಅಂತ ಕೇಳೋಬಿಟ್ಟು ಎಷ್ಟು ಮಾತಾಡ್ತೀಯಲ್ಲ ಮುದುಕಿ, ಹಾಳಾದ ಮುದುಕಿ. ಅಲ್ಲ, ನಾನೇ ಮಾಡೋಕೆ ಅದು ಬಂದು ನಿನ್ನ ಗುದ್ದಿದ್ರೆ ಅಂತಲ್ಲ ಮಾಡಿದ್ದು ಮಾರಾಯ. ಏ ನಿನಗೇನು ಮಾಡೇನ ನಾನು ಅಂತದ? ವಾ, ನನ್ನ ಟಗರು ಎಲ್ಲಿ ಹೋತೆ ಅವ್ವ, ಬಂಗಾರದಂತ ಟಗರು ಇದು ಸಾಯಾಕತ್ತನಿ. ಈಗ ಟಗರು ಚಿಂತೆ ಇದನ್ನು ಓದಿ ಅಯ್ಯವ್ವ ಯಾಡ್ಸಿ. ಹೇಳ ಹೇಳವ ಎಕ್ಕ ಸೌಕಾಶ ಹೇಳ ಬೇ ಎಲ್ಲಮ್ಮ, ಏನು ಹಂಗ ನಿಂತು ಬಿಟ್ಟಿಯಲ್ಲ ಯವ್ವ? ಪಾಪ ನನಗೆ ಶಾಖ ಆತ ಯವ್ವ. ಪಾಪ ಈಕಿನ ಹೆಂಗೆ ಗೊತ್ತು ಇನ್ನು ವಯಸ್ಸದಕ್ಕೆ ನಾನು ಯಾಕಾರ ನಾನು ತಳ್ಳಿದ್ರೆ ನನ್ನ ಗತಿ ಏನ ಯವ್ವ? ಮೊದ್ಲ ನೋಡ್ಕೇನಾರಿಲ್ಲ ನನ್ನ. ಹೌದು ಬಿಡಬೆ, ಎಲ್ಲರೂ ನನಗೆ ಗುದ್ದಿದ್ದೆ ಚಲೋ ಆತು ಅಂತೀರಿ ನೀವು. ಅಯ್ಯಯ್ಯ, ಅಲ್ಲಲ್ತಿ ಅಕ್ಕ ಬಂದಿದ್ರೆ ಅಕ್ಕಿಗರ ಗುದ್ದಬೇಕತ್ತ ಇದು. ಇಲ್ಲ ಹೊಳೆ ಬಂದು ಈ ಅಂಕಿನ ಒದಿಬಾರ್ದ ಯವ್ವ ಅದು. ಅಲ್ಲಿ ಬೇ ಅಮ್ಮ, ಅದಕ್ಕೊಂದು ಹಗ್ಗ ಹಾಕಿ ಹಿಡ್ಕೊಂಡು ಹೋಗಕ್ಕೆ ಬರ್ಲಿಲ್ಲ ನಿಂಗೆ? ಏಯ್ ಚಾಪ್, ಯಾರು ಮಾತಾಡಂಗಿಲ್ಲ ಇವತ್ತು ಜಾಸ್ತಿ. ಸೊಂಟ ಮುರ್ದತಿ ಅಂತ ಇಟ್ಟು ಹರಡಾಕತ್ತಾಳ ನನಗೆ ಮುದುಕಿ. ಸೊಂಟ ಸರಿ ಇದ್ದಿದ್ರೆ ಹೇಳ್ತಿದ್ದೆ ನೋಡಿಕಿಗೆ, ಕರಾಟಿ ಕಸರತ್ತು ತೋರಿಸಿ ಬಿಡ್ತಿದ್ದೆ, ಕಬಡ್ಡಿ ಆಡಿಬಿಡ್ತಿದ್ದೆ ಕಬಡ್ಡಿ. ಅಬ್ಬಾ ಈಗ ಆಡ್ಬಾ, ಕಬಡ್ಡಿ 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 ಆಡ್ಬಾ. ಯಪ್ಪ ಸಾಮಾನ್ಯ ಇಲ್ಲಿ ಬಿಡ ಮುದುಕಿಗೆ ಅವತ್ತು ನಾ ಏನೋ ಅನ್ಕಂದೆ. ಅಯ್ಯಪ್ಪ ಬರ್ರಿ, ಯಾರ್ಯಾರು ಬರ್ತೀರಿ ಬರ್ರಿ, ಕಬಡ್ಡಿ ಕಬಡ್ಡಿ ಕಬಡ್ಡಿ. ಯವ್ವ ಬಿಡ ಹೆಂಗವ್ವ ಹೋಗ್ಲಿ ಪಾಪ, ಆಕಿ ಸೊಂಟ ಮುರಿದತಿ. ಯವ್ವ ಏನಾರ ದವಾಖಾನೆ ಗಿವಾಖಾನೆ ಕರ್ಕೊಂಡು ಹೋಗಂದ್ ಮಾಡ ಯವ್ವ. ಕಬಡ್ಡಿ ಆಡ್ತೀಯಲ್ಲ ಇವ ವಯಸ್ಸಿನಾಗ. ಏ ಎಲ್ಲಮ್ಮ ಬಾಯ್ ಮುಚ್ಕೊಂಡು ಸುಮ್ಮನೆ ನಿಂತ್ಕ. ನಿನ್ನ ಒಮ್ಮೆ ಕಬಡ್ಡಿ ಆಡ್ಬಿಟ್ರೆ ನಿನ್ನ ಜೊತೆಗೆ ಅಂದ್ರೆ ನಿನ್ನ ಕತೆನ ಮುಗೀತು. ಮೊದ್ಲ ಮಗ ನೀನು ನೆಟ್ಟು ಕೂಡ ಹಾಕಂಗಿಲ್ಲ. ಅವ್ವ ನೆಟ್ಟು ನಿಲ್ಲಕ್ಕೆ ಬರ್ಬಲ್ತು. ಏ ಅಮ್ಮ ದವಾಖಾನೆ ಕರ್ಕೊಂಡು ಹೋಗ ನಾನು ಚಲೋ ಮತ್ತಿಂದ. ಏ ದವಾಖಾನೆ ಕರ್ಕೊಂಡು ಹೋಗ್ಬೇಕ? ನಾ ಹೊಡೆದೇನೆ ನಿನಗೆ? ಹೋಗಿ ಟಗರ್ ಕಿಡಕೆ ಅಲ್ಲ, ಟಗರ್ ಒದ್ದು ಹೋಗೈತೆ ನೋಡು. ಕರ್ಕೊಂಡು ಹೋಗಿಯೇ ಏನಂತೀಯ ನೀನು? ಬಾ ಮುಂದಕ್ಕೆ ಬಾ, ನೀ ನೋಡ್ತಾನೆ ನೀನು. ಯವ್ವ ಮುದಿ ಕೊಡಿತಿದ್ರು ನೋಡ್ತಿರಲ್ಲೇ ನೀವೆಂತ ಗೆಳತೀರ ಯವ್ವ. ಇವತ್ತು ಸುಮ ಅಜ್ಜಿ ಮುದುಕಿ ಕುಟಾಗ ಮೂರು ಮೂರು ಸತಿ ಜಗಳ ಮಾಡಿ ಹೊಡೆದಿದ್ದಿ, ಇವತ್ತು ಸುಮ್ಮನೆ ನಿಂತಿಯಲ್ಲೇ. ಪಾಯಕ್ಕ ಮುದುಕಿಗೆ ಏನೋ ದೇವ್ ಗೀವು ಬಡ್ದತೇನೆ ಇವತ್ತು, ಭಯಂಕರ ಸ್ಟ್ರಾಂಗ್ ಆಗಡಲ್ಲ ಯವ್ವ. ಹ್ಞೂ ಯವ್ವ, ನನಗೂ ಅದ ಆಶ್ಚರ್ಯ ಆಗತೈತಿ ಪಾಪ ಭಾಗ್ಯಕ್ಕೆ. ಸುಮ್ಮನೆ ಇರುವಲ್ಲ, ಮಾತಾಡೇ ಮಾತಾಡ್ತಾಳ ಆಕಿ. ಹುಷಾರ ಮುಂದೆ ನನ್ನ ಸುದ್ದಿ ಬರ್ಬೇಕಾದ್ರೆ. ಕೊಡಿ ತಂದಲ್ಲಿ ಇವತ್ತು ಕೊಡಿ ತಂದಿದ್ರೆ ಹಾಕಿ ಕುತ್ತಿಗೆ ಎಳದ ಬಿಡ್ತಿದ್ದೆ ಒಬ್ಬೊಬ್ಬರದು. ಒಬ್ಬೇಕೆರೆ ಏನಾರು ಸುದ್ದಿ ಮಾತಾಡ್ರಿ. ನಿಮ್ಮನ್ನ ಯಾವೇಕ್ರಲ್ಲ ರಸ್ತೆದ ನಿಲ್ಲ ಅಂದಿದ್ರು ಟಗರು ಒದ್ದು ಹೋದ್ರೆ ನಾನೇನು ಮಾಡಲಿ? ಹ್ಞೂ ಆಗ್ಬೇಕು ನಿಮಗೆ, ಆಗ್ಬೇಕು. ನಿನಗಾಗ ಬದಲು ಇನ್ನೂ ಬೇರೆಯವ್ರಿಗೆ ಆಗ್ಬೇಕಂತ ಆಗಿಲ್ಲ. ಹುಷಾರು, ಊರು ತುಂಬ ಏನಾರು ಸುದ್ದಿ ಹೇಳ್ಕೊಂಡು ಹೊಂಟ್ರಿ ಅಂದ್ರೆ ನೋಡು ಮತ್ತೆ. ಯವ್ವ ಆತು ಹೋಗುವ, ದೊಡ್ಡಕ್ಕಿದಿ ಹೋಗಿ ಹೋಗುವ ನೀನು. ಯಾಕ ಹೋಲ್ ಬಿಡಬಾ, ನಮ್ಮ ಮನೆ ಹತ್ರ ಹೋಗೋಣ ಬಾ, ಔಷಧಿ ಅದನ್ನು ಹಚ್ಚತೆ, ಸ್ವಲ್ಪ ಕುತ್ಕೊಂಡು ಹೋಗುವಂತವಾ. ಮುದುಕಿ ಏನು ಇವತ್ತು ಬರೋಬ್ಬರಿ ಸ್ಟ್ರಾಂಗ್ ಆಗ್ಯಾಳ ಬಾ. ಏ ನೀವು ಬಾರಿ ಚಲೋ ಗೆಳತಿಯರಿದ್ದೀರಿ ಬಿಡುವ. ಏ ಅಪ್ಪ, ಅಯ್ಯಪ್ಪ ದೇವ್ರೇ.